Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೋಡಿ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು, ಸೊ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ ಕೊನೆಗಂಟ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗಿದ್ದೀವಿ ಅಂತ. ಆ್ಯಂಡ್ ನನ್ನದೊಂದು ಒಂದಷ್ಟು ರೂಟೀನ್ ಮುಗಿಸ್ಕೊಂಡು ಈಗ ABC juice ಕುಡ್ಕೊಂಡು ಹೊರಟ್ವಿ, ಹೊರಗಡೆನೇ ಎಲ್ಲಾದರೂ ತಿಂಡಿ ತಿನ್ನೋಣ ಅಂತ. ಸೊ ಇಲ್ಲಿ ತುಂಬ ಚೆನ್ನಾಗಿ ಇಡ್ಲಿ ಸಿಗುತ್ತೆ ಅಂತ ಹೇಳಿದರು ನಮ್ಮ ಮನೆಯವರು. ಸರಿ ಅಂದ್ಕೊಂಡು ಅಲ್ಲೇ ತಿನ್ನೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಕಾರಲ್ಲೇ ಕೂತ್ಕೊಂಡು ತಿಂದ್ವಿ ತಿಂಡಿನ. ಚೆನ್ನಾಗಿತ್ತು. ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಜೊತೆಗೆ ಕೊಡ್ತಾರೆ.
ಹಾಂ, ನೈಟ್ ನೀನು ಮಕ್ಕಂಡಿದ್ದೇನಪ್ಪ.
ಇಡ್ಲಿ ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿತ್ತು. ಈ ಅಕ್ಕಿ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ನಾವು ಹೊರಟ್ವಿ. ಸೊ ನಾವು ಹೋಗ್ತಾ ಇರೋದು ಮಾರಿ ಕಣಿವೆಗೆ. ನಿನ್ನೆ ಎಲ್ಲ ಫಂಕ್ಷನ್ ಆಯ್ತಲ್ವ, ಸೊ ಎಲ್ಲರೂ ಊರಿಂದ ಬಂದಿದ್ದರು. ಸೊ ಸರಿ ಅಂದ್ಕೊಂಡು ಎಲ್ಲರೂ ನೋಡ್ದಂಗೆ ಆಗುತ್ತೆ, ಎಲ್ಲರೂ ಮಾರಿ ಕಣಿವೆನ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿರೋವಂಥದ್ದು. ತುಂಬ ಚೆನ್ನಾಗಿರುತ್ತೆ. ರಿಲೇಷನ್ ಆಯಿತು, ಫ್ರೆಂಡ್ಸ್ ಆಯಿತು, ಯಾರಾದರೂ ಬಂದರೆ ಫಸ್ಟು ಕರ್ಕೊಂಬರೋದೇ ಮಾರಿ ಕಣಿವೆಗೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ್ಯಕ್ಚುಲಿ ಈ ಟೈಮಲ್ಲಿ ನೀರು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ.
ಗಾಡಿ ಗಾಡಿ ಚೆನ್ನಾಗಿದ್ರೆ ಸಾಕು. ಆ ಏ ಯಾಕ ಏನ್ ಕರಿಯಂ ಫೋನ್ ಮಾಡಿತ್ತು.
ಮುಂದಕ್ಕೆ ಹಾಕ್, ಮುಂದಕ್ಕೆ ಎಳ್ಳು ಬರ್ತದೆ.
ಏನ್ ದೇವ್ರು ಕಡಿಮೆ ಮಾರಮ್ಮ, ಕಡಿಮೆ.
ಬಾ, ನೀನಂತ ಕೊಡಪ್ಪ.
ಬಬ್ಬಾ.
ಊಟ ತಗೊಂತಾರೆ.
ತೋರ್ಸು. ಅಯ್ಯೋ, ಏನು ಮಾಡಿದೆ?
ಮುರ್ದಾತಾ? ಹಾ.
ಎಲ್ಲಿ ಪಾಪ, ಈ ಕಡೆ ತಿರುಗು.
ಹೂವ ಚಂದ, ಯಾಕಂದ್ರೆ ಬ್ಲಾಕ್ ಬೇಗ ಈ ಅಲ್ಲ ಅಮ್ಮಂಗೆ.
ಬಾ. ಎಲ್ಲಿ? ಇಲ್ಲಿ ನೋಡು.
ಅಲ್ಲಿ ನೋಡಲ್ಲ, ಅಮ್ಮನ ಕಡೆ ನೋಡು.
ಒಂದು ಸಾಕು. ನಾವಿಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾನು, ನಮ್ಮಕ್ಕ, ನಮ್ಮಣ್ಣ ಎಲ್ಲರೂ, ನಮ್ಮನೆಯವರು, ಪಾಪು ಎಲ್ಲರೂ ಮುಗಿಸ್ಕೊಂಡು ಕೆಳಗಡೆ ಹೋದರು. ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಪಾಪು ಇಲ್ಲಿ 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 ಪಾಪು.
ಅವಳಿಗೆ ನಾನಿದ್ರೆ ಪಕ್ಕ ಆಡ್ತಾಳೆ.
ಅವರು ಆಮೇಲೆ ತಿಂತಾರಂತೆ.
ಅಮ್ಮ.
ಅದೇನಾ ಇಲ್ಲ. ಬೇಡ ನನಗೆ ಚರ್ಬಿ. ಕೊಡ, ನನಗೆ ಹಾಕು. ತಗ, ನಾನು ಅವಳು ನಾವಿಬ್ರು.
ನಮ್ಮ ಮಾರಿ ಕಣಿವೆ ನೋಡೋದಕ್ಕೆ ಒಂಥರ ಚಂದ, ಯಾಕಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ ಇದೆಲ್ಲ ನೀರೆಲ್ಲ ಬರುವಾಗ. ಸೊ ಆಲ್ಮೋಸ್ಟು ಎಲ್ರಿಗೂ ಗೊತ್ತಿದೆ ಹುಚ್ಚ ಮೂವಿ ಇಲ್ಲೇ ಶೂಟಿಂಗ್ ಆಗಿದ್ದು ಅಂತ. ಸೊ ಈ ಪ್ಲೇಸ್ ನೋಡಿದರೆ ಸಾಕು, ನನಗೆ ಆ ಮೂವಿ ನೆನಪಾಗುತ್ತೆ. ಸೊ ನಾವು ಒಂದಷ್ಟು ವೀಡಿಯೋಗಳು ಮಾಡ್ಕೊಂಡ್ವಿ. ಅದಾದಮೇಲೆ ಇನ್ನೂ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಹೆವಿ ಬಿಸಿಲಿತ್ತು. ಪಾಪು ಕೂಡ ನಮ್ಮ ಅಮ್ಮನ ಜೊತೆ ಬಿಟ್ಟು ಬಂದಿದ್ವಿ ಅಲ್ಲಿ. ಎಲ್ಲ ಊಟ ಮಾಡ್ತಿದ್ರಲ್ವ ಅಲ್ಲಿ, ಅವಳು ಮಲ್ಕೊಂಬಿಟ್ಲು. ಸೊ ಹಾಗಾಗಿ ಅಮ್ಮನ ಹತ್ರ ಇದ್ಲು. ಅಷ್ಟರಲ್ಲಿ ನಾವು ಮೇಲೆ ಹೋಗಿ ಬಂದ್ಬಿಡೋಣ ಅಂತೇಳಿ ಬಂದ್ವಿ. ಬಟ್ ಈ ಬಿಸಿಲಲ್ಲಿ ಹತ್ತೋದಕ್ಕೆ ಆಗಲಿಲ್ಲ. ಹಾಗಾಗಿ ಅಲ್ಲೇ ಕೂತ್ಕೊಂಡು ವ್ಯೂನ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ಸ್ವಲ್ಪ ಫೋಟೋಶೂಟು ಅಂದರೆ ಫೋಟೋ ಪಿಕ್ಕು ವೀಡಿಯೋ ಮಾಡಿಕೊಂಡು ಕೂತ್ಕೊಂಡ್ವಿ. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಫೋರ್ಸಾಗಿ ಹೋಗ್ತಿದೆ ನೀರು ಅಂತ. ಇದರಲ್ಲಿ ಏನಾದರೂ ಬಿದ್ದರೆ ನಮ್ಮ ಅಪ್ಪನಾಣೆಗೂ ಏನು ಸಿಗಲ್ಲ ಅನಿಸ್ತತೆ. ಇಲ್ಲಿ ನಮ್ಮ ಅಣ್ಣ ಏನೋ ಯೋಚನೆ ಮಾಡ್ತಾ ಇದ್ದಾರೆ, ಹೆಂಗೆ ಕಟ್ಟಿದ್ರು ಇದನ್ನು ಅಂತ. ಸೊ ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ರಿಟರ್ನು. ತುಂಬ ಚೆನ್ನಾಗಿತ್ತು. ಹಾಗೆ ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಬಂದು ಮಟನ್ ಬಿರಿಯಾನಿ ಹಾಗೆ ಮಟನ್ ಸುಕ್ಕ. ಇದು ಬಂದು ಮೇಕೆ ಮಟನ್ದು. ತುಂಬ ಚೆನ್ನಾಗಿತ್ತು ಊಟ. ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಎಲ್ಲರೂ ನೀರಲ್ಲಿ ಆಟ ಆಡಿಕೊಂಡು ಸೊ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಒಂಥರ ಇವತ್ತಿನ ಡೇ. ಆ್ಯಂಡ್ ಎಲ್ಲರೂ ಊರಿಂದ ಬಂದಿದ್ದರು, ಅವರು ಕೂಡ ಎಲ್ಲರೂ ಖುಷಿ ಆಯಿತು ಅವ್ರಿಗೂ ಕೂಡ. ಸೊ ಒಂದು ಸ್ವಲ್ಪ ಜನ ಎಲ್ಲರೂ ಊರಿಗೆ ಹೋದರು, ಇನ್ನು ಸ್ವಲ್ಪ ಜನ ಇದ್ದರು, ಅವರು ನಾವೆಲ್ಲರೂ ಬಂದಿದ್ವಿ. ನಾವು ರಿಟರ್ನ್ ಮನೆಗೆ ಬರ್ತಾ ಸ್ವಲ್ಪ ತರಕಾರಿ ಬೇಕಿತ್ತು, ತಗೊಂಡು ಈಗ ಮನೆಗೆ ಹೊರಡೋ ಅಂಥದ್ದು. ಫ್ರೆಶ್ ಆಗಿತ್ತು ತರಕಾರಿ. ಆ್ಯಂಡ್ ಮನೆಗೆ ಬಂದ್ವಿ ಫೈನಲಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಮತ್ತೊಂದು ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿ ನನ್ನ ಮಗಳು ಮನೆಗೆ ಬಂದ ತಕ್ಷಣವೇ ಆಲೇ ಕೇರಮ್ ಹಿಡ್ಕೊಂಡು ಅವ್ರ ಅಪ್ಪಾಜಿ ಆಡ್ತಾಯಿದ್ರ, ಸೊ ಅವಳು ತಗೊಂಡು ಆಡ್ತಾ ಕೂತ್ಕೊಂಡಿದ್ಲು. ಸೊ ಕೇರಮ್ ತಂದು ಕಿಲ್ಗೂ ಅವಳೊಬ್ಬಳೇ ಆಟ ಆಡ್ಕೊತಾ ಇರ್ತಾಳೆ. ಅವ್ರ ಅಪ್ಪಾಜಿ ಅವರೆಲ್ಲ ಆಡಿರೋದು ನೋಡಿದ್ದಾಳೆ. ಸೊ ಅವಳು ಅವ್ರು ಹೆಂಗೆ ಆಡ್ತಾರೋ ದೊಡ್ಡವರು, ಇವಳು ಹಂಗೆ ಮಾಡ್ತಾಳೆ ನೋಡಿ ಹೆಂಗೆ ಹೊಡಿತಾಳೆ ಅಂತ. ಇಲ್ಲಿ ನಮ್ಮಮ್ಮ ಇನ್ನೇನು ಸಂಜೆ ಆದ ತಕ್ಷಣವೇ 7 ಗಂಟೆ ಆದ ತಕ್ಷಣವೇ ಸೀರಿಯಲ್ಲು ಸೀರಿಯಲ್ಲು. ಇಲ್ಲಿ ದೊಡ್ಡಮ್ಮ ಮತ್ತು ಮಗಳು ಇಬ್ಬರು ಕೇರಮ್ ಆಡ್ತಾವ್ರೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಬೆಳಗಿಂದ ಫುಲ್ ಸುತ್ತಾಡಿ ಮೆಟ್ಲು ಹತ್ತೋದೇ ಒಂಥರ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಫುಲ್ಲು ಹೆವಿ ಬಿಸಿಲಿತ್ತಾ, ಸೊ ನನಗೊಂದು ಸ್ವಲ್ಪ ಬಿಸಿಲಿಗೆ ಹೋಗ್ಬಿಟ್ರೆ ಸ್ವಲ್ಪ ಹೆಡ್ಡೇಕ್ ಆಗಿಬಿಡುತ್ತೆ. ಸೊ ಹಾಗೆ ನಾನು ಸುಮ್ಮನೆ ಆರಾಮಾಗಿ ರೆಸ್ಟ್ ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಬರಲಾ, bye, take care, lots of love, thanks for watching.